ಎಲ್ಲರಿಗೂ ಜಯ ಜಿನೇಂದ್ರ. ಶ್ರಾವಂತಿ ಎಂಬ ಪಟ್ಟಣದೋಳ್ ಜಿತಾರಿ ದೃಢರಥ ಮಹಾರಾಜಗಂ ಸುಷೇಣ ದೇವಿಗಂ ಮೃಗಶಿರ ನಕ್ಷತ್ರದೊಳ್ ಉದಯಿಸಿದ ಸುವರ್ಣವರ್ಣಮನುಳ್ಳ 400 ಬಿಲ್ಲುದ್ದಮನುಳ್ಳ ಕುದುರೆಯ ಲಾಂಛನಮನುಳ್ಳ ತ್ರಿಮುಖ ಪ್ರಜ್ಞಾಪ್ತಿ ಯಕ್ಷ ಯಕ್ಷಿಯರನುಳ್ಳ 60 ಲಕ್ಷ ಪೂರ್ವಾಯುಷ್ಯಮನುಳ್ಳ ಇಕ್ಷಾಕು ವಂಶಮನುಳ್ಳ ಸಮ್ಮೇದ ಪರ್ವತದ ದತ್ತಧವಳ ಕುಟದಲ್ಲಿ ಕರ್ಮಕ್ಷಯಮಂ ಮಾಡಿದ ಶ್ರೀ ಶಂಭವ ತೀರ್ಥೇಶ್ವರಂಗೆ ನಮಸ್ಕಾರಮಂ ಮಾಳ್ಪೆ. ಜಂಬೂದ್ವೀಪದ ಭರತವರ್ಷದಲ್ಲಿ ದೃಢರಾಜನು ಶ್ರಾವಸ್ತಿ ನಗರದ ಅಧಿಪತಿಯಾಗಿದ್ದ. ಈತನ ಪತ್ನಿ ಸುಷೇಣೆ. ಈಕೆಯ ಗರ್ಭದಲ್ಲಿ ಅಹಮಿಂದ್ರನು ಅವತರಿಸುವುದಕ್ಕೆ ಮೊದಲೇ 6 ತಿಂಗಳು ಕಾಲ ಅರಮನೆಯ ಮೇಲೆ ರತ್ನವೃಷ್ಟಿಯಾಯಿತು. ಫಾಲ್ಗುಣ ಶುಕ್ಲ ಅಷ್ಟಮಿ ಬೆಳಗಿನ ಜಾವ ಮೃಗಶಿರ ನಕ್ಷತ್ರದಲ್ಲಿ ಈಕೆಯು 16 ಸ್ವಪ್ನಗಳನ್ನು ಕಂಡಳು. ನಂತರ ಈಕೆಯ ಗರ್ಭಕ್ಕೆ ಅಹಮಿಂದ್ರನು ಅವತರಿಸಿದನು. 9 ತಿಂಗಳಾಯಿತು. ಪೂರ್ಣಿಮೆಯಂದು ಮೃಗಶಿರ ನಕ್ಷತ್ರದಲ್ಲಿ ಸೌಮ್ಯ ಯೋಗದಲ್ಲಿ ಈಕೆಯು ತೀರ್ಥಂಕರರ ಶಿಶುವನ್ನು ಹೆತ್ತಳು. ಜನ್ಮ ಕಲ್ಯಾಣ ಮುಗಿಸಿ ಈತನಿಗೆ ಶಂಭವ ಎಂದು ಹೆಸರಿಟ್ಟರು. ಅಜಿತ ತೀರ್ಥಂಕರರು ಮುಕ್ತರಾಗಿ 30 ಲಕ್ಷ ಕೋಟಿ ಸಾಗರೋಪಮ ಕಾಲವಾಯಿತು. ನಂತರ ಶಂಭವ ತೀರ್ಥಂಕರರು ಜನಿಸಿದರು. ಇವರಿಗೆ 60 ಲಕ್ಷ ಪೂರ್ವಾಯುಷ್ಯವಿತ್ತು. ಇವರು 400 ಬಿಲ್ಲು ಎತ್ತರವಾಗಿದ್ದರು. ಇವರ ಶರೀರ ಹೇಮವರ್ಣದಿಂದ ಕೂಡಿತ್ತು. 15 ಲಕ್ಷ ಪೂರ್ವಕಾಲವು ಕಳೆಯಿತು. ಇವರು ರಾಜ್ಯವ ಸುಖವನ್ನು ಚೆನ್ನಾಗಿ ಅನುಭವಿಸಿದರು. ಒಂದು ದಿನ ಮೇಘಚಲನೆಯನ್ನು ನೋಡಿದರು. ಆಗಲೇ ಆತ್ಮಜ್ಞಾನವು ಉಂಟಾಯಿತು. ವೈರಾಗ್ಯ ಕಾಣಿಸಿಕೊಂಡಿತು. ನಮ್ಮ ಆಯುಷ್ಯ ಕರ್ಮವೇ ಯಮನು, ಇನ್ನೊಬ್ಬ ಯಮನಿರುವನೆಂದು ಭ್ರಾಂತಿಯಿಂದ ಅನ್ಯರು ಭಾವಿಸುವರು. ಇದು ತಿಳಿಯದೆ ಜನರು ಸಂಸಾರದಲ್ಲಿ ಅಲೆದಾಡುತ್ತಿರುವರು. ಯಮನು ನಮ್ಮ ದೇಹದಲ್ಲೇ ಇರುವನು. ಇಂತಹ ದೇಹದಲ್ಲಿ ಜೀವಿಸುವುದು ಮೂರ್ಖತನ. ವಿಷಯ ಸುಖವು ವಿಷಕ್ಕೆ ಸಮಾನ. ಅನಾದಿ ಕಾಲದಿಂದ ನಮ್ಮ ಬುದ್ಧಿಗೆ ಮಂಕು ಕವಿದಿದೆ. ಸಂಪತ್ತು ಮಿಂಚಿನಂತೆ ಕರಗುವುದು. ನಾನು ಸಂಪತ್ತನ್ನು ತೊರೆದು ಸಮ್ಯಕ್ತ್ವವನ್ನು ಅವಲಂಬಿಸುವೆ ಎಂದು ವಿಚಾರಿಸಿ ಸ್ವಾಮಿಯು ತನ್ನ ಪುತ್ರನಿಗೆ ರಾಜ್ಯವನ್ನು ಕೊಟ್ಟು ಸಿದ್ಧಾರ್ಥವೆಂಬ ಪಲ್ಲಕ್ಕಿಯನ್ನು ಏರಿದರು. ದೇವತೆಗಳು ಇವರನ್ನು ಸಹೇತುಕ ವನಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ 1000 ಮಂದಿ ರಾಜರೊಡನೆ ದೀಕ್ಷೆ ತೆಗೆದುಕೊಂಡರು. ಇವರಿಗೆ ಮನ ಪರ್ಯಾಯ ಜ್ಞಾನವು ಉಂಟಾಯಿತು. ಬಂಗಾರದಂತೆ ಹೊಳೆವ ಇವರು ಎರಡನೇ ದಿನ ಭಿಕ್ಷೆಗೆ ಹೊರಟರು. ಶ್ರಾವಸ್ತಿಗೆ ಬಂದರು. ಸುರೇಂದ್ರ ದತ್ತನೆಂಬ ದೊರೆಯಿಂದ ಆಹಾರ ಸ್ವೀಕರಿಸಿದರು.
14 ವರ್ಷ ಛದ್ಮಾವಸ್ಥೆಯಲ್ಲಿ ಮೌನವ್ರತವನ್ನು ಪಾಲಿಸಿದರು. ಮತ್ತಿ ಮರದ ಕೆಳಗೆ ವನದಲ್ಲಿ 6 ಉಪವಾಸ ಮಾಡಿ ಕೃಷ್ಣ ಪಕ್ಷ ಚತುರ್ಥಿಯಂದು ಮೃಗಶಿರ ನಕ್ಷತ್ರದಲ್ಲಿ ಸಾಯಂಕಾಲ ಘಾತಿಕರ್ಮ ನಾಶ ಮಾಡಿದರು. ದೇವೇಂದ್ರನು ದೇವಲೋಕದೊಡನೆ ಬಂದು ಶಂಭವ ತೀರ್ಥಂಕರನು ಪರ್ವತಗಳಿಂದ ಬಳಸಿದ ಮಹಾಮೇರುವಿನಂತೆ ಕಂಗೊಳಿಸುತ್ತಿದ್ದರು. ಇವರು ಸಮವಶರಣದಲ್ಲಿ ಮುನಿಗಳು, ಅವಧಿಜ್ಞಾನಿಗಳು, ಕೇವಲ ಜ್ಞಾನಿಗಳು, ಗಣಧರರು, ದಿಗಂಬರ ಮುನಿಗಳು, ಆಯ್ರಿಕೇಯರು ಇದ್ದರು. ಇವರು ದ್ವಾದಶ ಗಣಕ್ಕೆ ನಾಯಕರಾಗಿದ್ದರು. 4 ಅತಿಶಯಗಳು, 8 ಪ್ರಾತ್ಯಾಹಾರ್ಯಗಳಿಂದ ಕೂಡಿದ್ದರು. ಇವರಿಗೆ ಕುದುರೆಯು ಲಾಂಛನವಾಯಿತು. ಶಂಭವ ತೀರ್ಥಂಕರರ ಆಯುಷ್ಯ 1 ತಿಂಗಳು ಮಾತ್ರವಿತ್ತು. ತನ್ನ ವಿಹಾರ ನಿಲ್ಲಿಸಿ ಸಮ್ಮೇದ ಪರ್ವತಕ್ಕೆ 1000 ಮುನಿಗಳೊಡನೆ ಬಂದರು. ಚೈತ್ರ ಮಾಸ ಶುಕ್ಲ ಪಕ್ಷ ಷಷ್ಠಿಯಂದು ಸೂರ್ಯನು ಮುಳುಗುತ್ತಿರುವಾಗ ಮೃಗಶಿರ ನಕ್ಷತ್ರದಲ್ಲಿ ಕೈವಲ್ಯ ಪಡೆದರು. ಇವರು 5ನೇ ಕೇವಲ ಜ್ಞಾನಿಯಾಗಿದ್ದರು. 8ನೇ ಭೂಮಿಯಲ್ಲಿ ಅನಂತರ ಸುಖಿಯಾಗಿದ್ದರು. ಅನಂತರ ಶಂಭವ ತೀರ್ಥಂಕರರಾಗಿ ಪಂಚಕಲ್ಯಾಣ ಮೂರ್ತಿಯಾದರು. ಈ ಶಂಭವ ತೀರ್ಥಂಕರರು ಎಲ್ಲರಿಗೂ ಸುಖವನ್ನು ಉಂಟು ಮಾಡಲಿ ಎಂದು ಹೇಳುತ್ತಾ ಈ ಅವಕಾಶಕ್ಕಾಗಿ ಧನ್ಯವಾದಗಳು.